S K news Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಂ ಎಸ್ ಅಂತ ಹೇಳ್ಬಿಟ್ಟು ಶಿವಮೊಗ್ಗ ಗ್ರಾಮಾಂತರ ಇದರಿಂದ ಬಂದಿದ್ದೀನಿ. ತುಂಬಾ ದಿನದಿಂದ ಒಂದು ಕನ್ಸು ಕಂಡಿದ್ದೆ ನಾನು. ಯಾವ್ದಾದ್ರು ಕಾನ್ಸೆಪ್ಟ್ ಯಾರ್ಯಾರೋ ಏನೇನೋ ಮಾಡ್ತಾರೆ, ಅದರಲ್ಲಿ ಶ್ರೇಷ್ಠವಾದ ಇದು ಅಂತಂದ್ರೆ ಅನ್ನದ ಋಣ. ಅನ್ನದ ಋಣ ಯಾರಿಗೂ ಎಲ್ಲ ರಕ್ತ ರಕ್ತದಾನ ಅಂತಂದ್ರೆ ತುಂಬಾ ಶ್ರೇಷ್ಠ ಅಂತಾರೆ. ನಾವು ಬದುಕಿ ನಾವು ಊಟ ಮಾಡಿ ನಾವು ಚೆನ್ನಾಗಿದ್ರೆ ತಾನೇ ರಕ್ತ ಕೊಡೋಕ್ ಸಾಧ್ಯ. ರಕ್ತದಾನಕ್ಕಿಂತ ಶ್ರೇಷ್ಠವಾದ ದಾನ ಅಂದ್ರೆ ನಮ್ಮ ಫುಡ್, ಆಹಾರ ಅಂತ ನಾನು ಹೇಳಕ್ ಬಯಸ್ತೀನಿ ಫಸ್ಟ್ನೇದಾಗಿ. ಆಮೇಲೆ ಈ ಅನ್ನನ ಒಂದು ಒಂದು ಅಗ್ಗಳ ಮೇಲೂ ಒಬ್ಬೊಬ್ರ ಹೆಸರು ಬರ್ದಿರ್ತಾರೆ ಅಂತ ಹೇಳ್ತಾರೆ, ಅದು ಸತ್ಯವಾದ ಮಾತು. ಅದು ಯಾರಿಗೆ ಸೇರ್ಬೇಕೋ ಅವ್ರಿಗೆ ಮಾತ್ರ ಅದು ಸೇರುತ್ತೆ ಅಂತಾರೆ. ಇಂಥ ಒಂದು ನಮ್ಮ ನಮ್ಮ ಒಂದು ಸಂಸ್ಥೆ ಈ ಕೃಷ್ಣಮೂರ್ತಿ ಸರ್ ಇದಾರಲ್ಲ, ಅವ್ರ ಕಡೆಯಿಂದ ನಮ್ಮ ನಮ್ಮ ಕಡೆಗೆ ನಮಗೆ ಬಂದಿದೆ ಈ ಅವಕಾಶ. ಈ ಅವಕಾಶನ ಪ್ರತಿಯೊಂದು ಅನ್ನನೂ, ಪ್ರತಿಯೊಂದು ಅಕ್ಕಿ ಅನ್ನನೂ ಪ್ರತಿಯೊಬ್ಬರಿಗೂ ತಲುಪುವ ಅಂತ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ಇದು ತುಂಬಾ ಸಂತೋಷದ ವಿಷಯ. ಎಲ್ಲೆಡೆ ಎಂಟೈರ್ ಕರ್ನಾಟಕ ನಮ್ಮ ಈ ಒಂದು ಕಾನ್ಸೆಪ್ಟ್ನ ನಾವು ತುಂಬಾ ಎತ್ತರ ಮಟ್ಟಿಗೆ ಯಾವ್ಯಾವ ಕಾನ್ಸೆಪ್ಟ್ ಎಲ್ಲೆಲ್ಲೋ ಏನೇನೋ ಮಾಡಿದೀವಿ, ಬಟ್ ಆದ್ರೆ ಇದು ತುಂಬಾ ಚೆನ್ನಾಗಿರೋ ಕಾನ್ಸೆಪ್ಟು. ಅವನಿಗೆ ಹಸಿವಿದ್ರೆ ಅವ್ನು ಏನೂ ಮಾಡ್ಲಿಕ್ಕಾಗೋದಿಲ್ಲ. ಆ ಹೊಟ್ಟೆ ತುಂಬಿದ್ರೆ ಅವ್ನು ಏನಾದ್ರು ಉತ್ಸಾಹದಿಂದ ಏನ್ ಕೆಲಸ ಬೇಕಾದ್ರೂ ಮಾಡ್ತಾನೆ, ಏನ್ ಬೇಕಾದ್ರೂ ದುಡಿತಾನೆ, ಏನ್ ಬೇಕಾದ್ರೂ ಮಾಡ್ತಾನೆ. ಬಟ್ ಆದ್ರೆ ಈ ಅನ್ನಕ್ಕಿದೆಯಲ್ಲ, ಅನ್ನ ವೇಸ್ಟ್ ಮಾಡೋದನ್ನ ಅದು ತುಂಬಾ ಕಣ್ಣಲ್ಲಿ ನೀರು ಬರುತ್ತೆ. ಅವನು ರೈತ ದುಡಿಬೇಕು ಅಂತಂದ್ರೆ ಜಾಸ್ತಿ ಮಳೆ ಬಂದ್ರೆ ಇದು ಅನಾವೃ ಅನಾವ ಅನಾವೃಷ್ಟಿ, ಕಡಿಮೆ ಬಂದ್ರೆ ಬರಗಾಲ. ಇಂಥ ಇದರಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಆ ರೈತ ನಮಗೆ ಬೆನ್ನೆಲುಬಾಗಿ ನಮಗೆ ದುಡಿದು ಕೊಡ್ತಾನೆ ಅಂದ್ರೆ ಅದನ್ನ ಉಳಿಸ್ಕೊಳ್ಳುವಂತ ಕರ್ತವ್ಯ ನಾವು ಮಾಡ್ಬೇಕಾಗಿದೆ. ಎಲ್ಲಾ ಸಮಾಜ, ಎಲ್ಲಾ ಜನಗಳು ಈ ಒಂದು ಕರ್ತವ್ಯನ, ಈ ಒಂದು ಕಾನ್ಸೆಪ್ಟ್ನ ಗಮನದಲ್ಲಿ ಇಟ್ಕೊಂಡ್ರೆ ಯಾರು ಒಂದಗ್ಲು ಅನ್ನನು ವೇಸ್ಟ್ ಮಾಡಕ್ಕೆ ಇಷ್ಟಪಡೋದಿಲ್ಲ. ಇದನ್ನ ಇದನ್ನ ತುಂಬಾ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಎಲ್ಲ ಪ್ರತಿ ಪ್ರತಿ ಮನೆಯಲ್ಲೂ, ಪ್ರತಿ ಪ್ರತಿ ಒಂದು ಸಮಾರಂಭ ಅಂತ ನೋಡ್ಕೋಬಾರ್ದು, ಪ್ರತಿ ಮನೆಯಲ್ಲೂ ಪ್ರತಿ ಮನೆಯಲ್ಲೂ ನಾವು ಇದನ್ನ ಅವೇರ್ನೆಸ್ ಮಾಡಿ ಇದನ್ನ ಇಡೀ ಕರ್ನಾಟಕ ದೊಡ್ಡ ಮಟ್ಟದಲ್ಲಿ ನಾವು ಈ ಕಾರ್ಯಕ್ರಮ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಇದು ತುಂಬಾ ತುಂಬಾ ನಮಗೆ ಖುಷಿ ಕೊಟ್ಟಿದೆ ಸರ್. ಕೃಷ್ಣಮೂರ್ತಿ ಸರ್, ನಿಮಗೆ ಧನ್ಯವಾದಗಳು ಸುಮ್ಮನೆ.
ಅಂದರೆ ಇದು ಕಾನ್ಸೆಪ್ಟ್ ಬಂದ್ಬಿಟ್ಟು ಸಂಸ್ಥಾಪಕರು ಬಂದ್ಬಿಟ್ಟು ಯಾರಿಗೂ ಅರಿವಿಲ್ಲದೆ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಮೊದಲು ಅವ್ರು ಮಾಡಿದಾಗ ಜಾಸ್ತಿ ಟೀಕೆ ಟಿಪ್ಪಣಿಗಳು ಬಂತು, ಅದನ್ನು ಮೆಟ್ಟಿ ನಿಂತು ಇವತ್ತು ಈ ಮಟ್ಟಕ್ಕೆ ತಂದಿದೆ.
ಬರುತ್ತೆ ಸರ್.
ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರ?
ತುಂಬಾ ಈಗ ನಮ್ಮ ಕಣ್ಣೆದುರುಗಡೆ ದೇವರಿಲ್ಲ ಅಂತ ಹೇಳ್ತೀವಿ, ಕಣ್ಣೆದುರುಗಡೆ ನಾವು ದೇವ್ರನ್ನ ನೋಡಲ್ಲ. ಆ ದೇವ್ರ ರೂಪದಲ್ಲಿರೋ ಮಾನವ ಮನುಷ್ಯ ಅಂತ ಹೇಳ್ಬಿಟ್ಟು ನಾನು ದೇವತಾ ಮನುಷ್ಯ ಅಂತ ಹೇಳ್ಬಿಟ್ಟು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅದನ್ನ.
ಇದನ್ನು ಯಾವ ಥರ ಮುಂದುವರಿಸ್ಕೊಂಡು ಹೋಗ್ತೀರಿ ಮೇಡಮ್ ಅವರೇ?
ಸರ್, ಅವರು ಏನು ರೂಪರೇಷೆಗಳನ್ನ ಹಾಕೊಂಡಿದಾರೋ ಅದೇ ನಿಟ್ಟಿನಲ್ಲಿ ಅವ್ರು ಏನ್ ಕಾನ್ಸೆಪ್ಟ್ ಇಟ್ಕೊಂಡಿದಾರೋ ಅದಕ್ಕಿಂತ ಮಿಗಿಲಾಗಿ ಅವ್ರ ಗುರುಗಳು ಹೌದು, ಅದಕ್ಕಿಂತ ನಮ್ಮ ಅವರವರ ಇಚ್ಛಾಶಕ್ತಿಯಂತೆ ಬೇರೆ ಬೇರೆ ಒಂದು ಮಾರ್ಗದರ್ಶನ ಇರುತ್ತಲ್ವಾ, ಆ ನಿಟ್ಟಿನಲ್ಲಿ ನಾವು ಇದಕ್ಕಿಂತ ಉನ್ನತ ಇದರಲ್ಲಿ ನಮ್ಮ ಕೈಲಾದಷ್ಟು ಶ್ರಮಪಟ್ಟು ಇದನ್ನ ಒಂದು ದೊಡ್ಡ ಮಟ್ಟದಲ್ಲಿ ನಾವು ಒಳ್ಳೆ ಒಂದು ಕಾನ್ಸೆಪ್ಟ್ ಆಗಿ ತಗೋಬೇಕು ಅಂತ ನಮ್ಮ ಶಿವಮೊಗ್ಗ ಎಂಟೈರ್ ಶಿವಮೊಗ್ಗದಲ್ಲಿ ಅಲ್ಲ, ಎಂಟೈರ್ ಕರ್ನಾಟಕದಲ್ಲೇ ನಾವು ಮಾಡಬೇಕು ಅಂತ ನಾವು ಅನ್ಕೊಂಡಿದ್ದೀವಿ ಸರ್.
ಕೆಲವರು ಇದ್ರ ಬಗ್ಗೆ ನಿಮ್ಮನ್ನು ಹೀಯಾಳಿಸಬಹುದು, ಏನಪ್ಪ ಉಳಿದಿರ್ತಕ್ಕಂಥ ಅನ್ನವನ್ನು ತಗೊಂಡು ಬಂದು ಹಾಕ್ತಾ ಇದ್ದಾರಲ್ಲ ಅಂತ ಹೀಯಾಳಿಸ್ಬೋದು. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಮೇಡಮ್?
ಸರ್, ಯಾವ ಕ್ಷೇತ್ರದಲ್ಲಿ ಹೀಯಾಳಿಕೆ ಇಲ್ಲ, ಯಾವ ಕ್ಷೇತ್ರದಲ್ಲಿ ಅಪಮಾನ ಇಲ್ಲ, ಯಾವ ಕ್ಷೇತ್ರದಲ್ಲಿ ಇದಿಲ್ಲ. ಎಲ್ಲಾ ಕ್ಷೇತ್ರದಲ್ಲೂ ಒಂದಲ್ಲ ಒಂದು ತರ ಅಪಮಾನ ಇದೆ, ಒಂದಲ್ಲ ಒಂದು ತರದಲ್ಲಿ ಕಾಲೆಳೆಯೋ ಬುದ್ಧಿ ಇದೆ. ಓ ಮುಂದೆ ಹೋದ್ರೆ ಆಡ್ಕೊತಾರೆ, ಹಿಂದ್ಗಡೆ ಇದ್ರೆ ಅದಕ್ಕೆಲ್ಲ ತಲೆ ಕೊಡ್ಬೇಕು ಸರ್. ನಾನು ಸಮಾಜ ಸೇವೆ ಅಂತ ನಿಂತ ಮೇಲೆ ಯಾರಿಗೂ ಇದು ಮಾಡೋದು ನನ್ನ ದಾರಿನೇ ನಾನು ನಾನು ಏನ್ ಮಾಡ್ಬೇಕಂತ ನಿಂತಿದ್ದೀನೋ ಅದನ್ನ ನಾನು ಕರೆಕ್ಟಾಗಿ ಮಾಡ್ಕೊಂಡು ಹೋದ್ರೆ ನಾಳೆ ದಿನ ಅವ್ರು ಬೆನ್ನಿಂದ ಮಾತಾಡ್ತಾರಲ್ಲ, ಅವರೇ ಬೆನ್ನು ಮುಂದೆ ಬಂದು ತಗೊಳಮ್ಮ ನೀವು ಚೆನ್ನಾಗಿ ಮಾಡ್ತಾ ಇದೀಯಾ ಅಂತ ಹೇಳ್ತಾರೆ, ಅವರೇ ಕೊಡ್ತಾರೆ ಸರ್. ಈ ಮಟ್ಟಕ್ಕೆ ನಾನು ತರಬೇಕು ಅಂತ ಇಷ್ಟಪಡ್ತೀನಿ ಸರ್.
ನಮಸ್ಕಾರ, ನಾನು ಕೃಷ್ಣಮೂರ್ತಿ ಅಂತ, ಕರ್ನಾಟಕ ಫುಡ್ ಬ್ಯಾಂಕ್ ಸಂಸ್ಥಾಪಕರು. ಇಲ್ಲಿ ಮುಳಬಾಗಿಲು ಫುಡ್ ಬ್ಯಾಂಕ್ ಇಲ್ಲಿ ಮೂ ಟೂ ಇಯರ್ಸಿಂದ ಸ್ಥಾಪನೆ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಒಳ್ಳೆ ಟೀಕೆಗಳು, ಅವಮಾನಗಳು ಎಲ್ಲ ಆಯಿತು.
ಆದರೂ.
ಆದರೂ ಅದನ್ನು ಎಲ್ಲ ಮೆಟ್ಟಿ ನಿಂತು ಇವಾಗ ತಾಲೂಕು ಕರ್ನಾಟಕ ರಾಜ್ಯಾದ್ಯಂತ ಇನ್ನೂರ ಮೂವತ್ತಾರು ತಾಲೂಕಲ್ಲಿ ತಾಲೂಕಿನಲ್ಲಿ ಫುಡ್ ಬ್ಯಾಂಕನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಶಿವಮೊಗ್ಗದಿಂದ ಎಲ್ಲ ತಾಲೂಕು, ಏಳು ತಾಲೂಕಲ್ಲೂ ಅವರು ಬಂದಿದ್ದಾರೆ, ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ತುಂಬ ಎಲ್ಲ ಒಳ್ಳೆಯದಾಗಲಿ. ಎಲ್ರಿಗೂ ನಮಸ್ಕಾರ.